ಯಾರ್ಯಾರ ಮನೆ ಮುಂದೆ ಬರೆದಿದಾರೋ ಅದನ್ನೆಲ್ಲ ನೀವೇ ಅಳಿಸಿದ್ರೆ ಸರಿ, ಇಲ್ಲದೇ ಇದ್ರೆ ಯಾರ್ಯಾರು ಬರೆದಿದ್ರೆ ಅವ್ರ ಮೇಲೆ ಎಲ್ಲರ ಮೇಲೆ ಕೇಸ್ ಹಾಕ್ಸ್ತೀನಿ ನಮ್ಮ ವಿಲೇಜ್ ಅಕೌಂಟ್ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ಸ್ ಎಲ್ಲ. ಏನು ಈ ಲೆವೆಲ್ ಅಮಾನವೀಯತೆಯಾಗಿ ಅವ್ರ ಮನೆ ಬಾಗಿಲಿಗೆ ಹೋಗಿ ಬರೆಯೋದು, ಗೋಡೆ ಮೇಲೆ ಬರೆಯೋದು, ಯಾವ ಕಾನೂನಲ್ಲಿದೆ ಅಲ್ಲಿ ಬರೀಲಿಕ್ಕೆ ನಿಮಗೆ ಗೋಡೆ ಮೇಲೆ ಬರೆಯುವಂಥದ್ದು? ಗೌರವಾನ್ವಿತವಾಗಿ RBI guidelines ಪ್ರಕಾರ ಹೇಗೆ ಮಾಡಬೇಕು ಅನ್ನೋದನ್ನು ಕ್ಲೀನಾಗಿ ಕೊಟ್ಟಿದ್ದಾರೆ ಇಲ್ಲಿ RBI guidelines, ಹೆಂಗೆ ವಸೂಲು ಮಾಡಬೇಕು ಅಂತೇಳಿ. ನೀವು ಬಲಾಢ್ಯರು ಕರ್ಕೊಂಡು ಹೋಗೋದು, ರೌಡಿಗಳನ್ನ ಕರ್ಕೊಂಡು ಹೋಗೋದು, ಕೆಟ್ಟ ಕೆಟ್ಟ ಭಾಷೆನಲ್ಲಿ ಅವ್ರನ್ನ ಬೈಯೋದು, ಈ ನಾಲ್ಕರ ಜೊತೆಗೆ BNS ಜೊತೆಗೆ ಬೇರೆ ಎಲ್ಲ CRPCಗಳು ಎಲ್ಲ ಅಟ್ರ್ಯಾಕ್ಟ್ ಆಗುತ್ತೆ. ಹಾಗಾಗಿ ನೀವೇನಾದರೂ ಬರೆದಿದ್ರೆ ಯಾರ್ದಾದ್ರೂ ಮನೆ ಬಾಗಿಲಿಗೆ ನಾನು ಇವತ್ತು ಒಂದೇ ದಿನ ಸಮಯ ಕೊಡ್ತೀನಿ, ನಾಳೆಯಿಂದ ನಮ್ಮವರೆಲ್ಲ ಪರಿಶೀಲನೆ ಮಾಡ್ತಾರೆ ಅಧಿಕಾರಿಗಳು. ಅವರು ಒಂದು ವಾಟ್ಸಪ್ ಏನು ಮಾಡಿದ್ರೆ ಅದ್ರ ಮೇಲೆ ನಾವು ಅಫೆನ್ಸ್ ಆಗಿ ತೊಗೊಳ್ತೀವಿ. ಮನೆ ಬಾಗಿಲ ಮೇಲೆ ಬರೆಯೋದು, ಪೇಸ್ಟ್ ಮಾಡೋದು, ಗೌರವಯುತವಾಗಿ ಸಾಲ ಕೊಟ್ಟಿದ್ದೀರಿ, ಅವ್ರು ಬಡ್ಡಿ ಕಟ್ತಾ ಇದ್ದಾರೆ, ಗೌರವಯುತವಾಗಿ ನೀವು ಅವರನ್ನು ಹಣ ಕೇಳಿ. ನಮ್ಮ LDM ಅವ್ರು ನಮ್ಮದು ಇದು ಅಗ್ರಿಕಲ್ಚರ್ ಲೋನ್ ರಿಕವರಿ ಎಷ್ಟಿದೆ, ಅಗ್ರಿಕಲ್ಚರ್ ಲೋನ್ ರಿಕವರಿ ಎಷ್ಟಿದೆ ನಮ್ಮ ಜಿಲ್ಲೆ? ಯಾರ್ಯಾರ ಮನೆ ಮುಂದೆ ಬರೆದಿದಾರೋ ಅದನ್ನೆಲ್ಲ ನೀವೇ ಅಳಿಸಿದ್ರೆ ಸರಿ, ಇಲ್ಲದೇ ಇದ್ರೆ ಯಾರ್ಯಾರು ಬರೆದಿದ್ರೆ ಅವ್ರ ಮೇಲೆ ಎಲ್ಲರ ಮೇಲೆ ಕೇಸ್ ಹಾಕ್ಸ್ತೀನಿ ನಮ್ಮ ವಿಲೇಜ್ ಅಕೌಂಟ್ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ಸ್ ಎಲ್ಲ. ಏನು ಈ ಲೆವೆಲ್ ಅಮಾನವೀಯತೆಯಾಗಿ ಅವ್ರ ಮನೆ ಬಾಗಿಲಿಗೆ ಹೋಗಿ ಬರೆಯೋದು, ಗೋಡೆ ಮೇಲೆ ಬರೆಯೋದು, ಯಾವ ಕಾನೂನಲ್ಲಿದೆ ಅಲ್ಲಿ ಬರೀಲಿಕ್ಕೆ ನಿಮಗೆ ಗೋಡೆ ಮೇಲೆ ಬರೆಯುವಂಥದ್ದು? ಗೌರವಾನ್ವಿತವಾಗಿ RBI guidelines ಪ್ರಕಾರ ಹೇಗೆ ಮಾಡಬೇಕು ಅನ್ನೋದನ್ನು ಕ್ಲೀನಾಗಿ ಕೊಟ್ಟಿದ್ದಾರೆ ಇಲ್ಲಿ RBI guidelines, ಹೆಂಗೆ ವಸೂಲು ಮಾಡಬೇಕು ಅಂತೇಳಿ. ನೀವು ಬಲಾಢ್ಯರು ಕರ್ಕೊಂಡು ಹೋಗೋದು, ರೌಡಿಗಳನ್ನ ಕರ್ಕೊಂಡು ಹೋಗೋದು, ಕೆಟ್ಟ ಕೆಟ್ಟ ಭಾಷೆನಲ್ಲಿ ಅವ್ರನ್ನ ಬೈಯೋದು, ಈ ನಾಲ್ಕರ ಜೊತೆಗೆ BNS ಜೊತೆಗೆ ಬೇರೆ ಎಲ್ಲ CRPCಗಳು ಎಲ್ಲ ಅಟ್ರ್ಯಾಕ್ಟ್ ಆಗುತ್ತೆ. ಹಾಗಾಗಿ ನೀವೇನಾದರೂ ಬರೆದಿದ್ರೆ ಯಾರ್ದಾದ್ರೂ ಮನೆ ಬಾಗಿಲಿಗೆ ನಾನು ಇವತ್ತು ಒಂದೇ ದಿನ ಸಮಯ ಕೊಡ್ತೀನಿ, ನಾಳೆಯಿಂದ ನಮ್ಮವರೆಲ್ಲ ಪರಿಶೀಲನೆ ಮಾಡ್ತಾರೆ ಅಧಿಕಾರಿಗಳು. ಅವರು ಒಂದು ವಾಟ್ಸಪ್ ಏನು ಮಾಡಿದ್ರೆ ಅದ್ರ ಮೇಲೆ ನಾವು ಅಫೆನ್ಸ್ ಆಗಿ ತೊಗೊಳ್ತೀವಿ. ಮನೆ ಬಾಗಿಲ ಮೇಲೆ ಬರೆಯೋದು, ಪೇಸ್ಟ್ ಮಾಡೋದು, ಗೌರವಯುತವಾಗಿ ಸಾಲ ಕೊಟ್ಟಿದ್ದೀರಿ, ಅವ್ರು ಬಡ್ಡಿ ಕಟ್ತಾ ಇದ್ದಾರೆ, ಗೌರವಯುತವಾಗಿ ನೀವು ಅವರನ್ನು ಹಣ ಕೇಳಿ. ನಮ್ಮ LDM ಅವ್ರು ನಮ್ಮದು ಇದು ಅಗ್ರಿಕಲ್ಚರ್ ಲೋನ್ ರಿಕವರಿ ಎಷ್ಟಿದೆ, ಅಗ್ರಿಕಲ್ಚರ್ ಲೋನ್ ರಿಕವರಿ ಎಷ್ಟಿದೆ ನಮ್ಮ ಜಿಲ್ಲೆ?